ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಈ ಥರ ಮಾಡಬೇಡಿ ಯಾರೂ. ನನಗೆ ನಾಳೆ ನಾನು ಫೆಬ್ರವರಿ 18ನೇ ತಾರೀಕಿಂದ ನಾನು ಆಯಿಲ್ ಬಿಸ್ನೆಸ್ ಶುರು ಮಾಡಿದೆ. ನಾನು ಪ್ರಯಾಗ್ರಾಜಿಂದ ಓಟ್ ಬಂದಿದ್ದು 18ನೇ ತಾರೀಕಿಂದ ಶುರು ಮಾಡಿದ್ದೀನಿ. ಇಷ್ಟರವರೆಗೂ ನನ್ನ ಹತ್ರ ಹೆಚ್ಚು ಕಡಿಮೆ 8,500ರಿಂದ 9,000 ಜನ ತೊಗೊಂಡಿದ್ದಾರೆ. ಯಾರ್ದೂ ಇಲ್ಲ, ತೊಗೊಂಡಿರೋರೇ ಮತ್ತೆ ತೊಗೊಳ್ತಾ ಇದ್ದಾರೆ, ಬೇರೆಯವ್ರಿಗೆಲ್ಲ ಹೇಳ್ತಾ ಇದ್ದಾರೆ ತುಂಬ ಚೆನ್ನಾಗಿದೆ ತೊಗೊಳ್ಳಿ ಅಂತ. ಮತ್ತು ವೆಯ್ಟ್ ಲಾಸ್ ಪೌಡರ್ ಇವಾಗ 2 ದಿವಸ ಆಯಿತು ಶುರು ಮಾಡಿ. ನಾನು ಇವತ್ತು ಭಾನುವಾರ, ಶನಿವಾರದಿಂದ ಶುಕ್ರವಾರದಿಂದ ಶುರು ಮಾಡಿದೆ. ಶುಕ್ರವಾರ ಶನಿವಾರ ಎರಡೇ ದಿವಸಕ್ಕೆ ನನ್ನ ಹತ್ರ ಏನಿಲ್ಲ ಅಂದ್ರೂ ಒಂದು 20-25 kg sale ಆಯ್ತದು. ಅಷ್ಟು ಜನ ತೊಗೊಳ್ತಾ ಇದ್ದಾರೆ. ಮತ್ತು ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ, ವೆಯ್ಟ್ ಲಾಸ್ ಆಗಲಿ, ಆಯಿಲ್ ಆಗಲಿ, ಮತ್ತು ಕಡಲೆ ಸ್ಪೆಷಲ್ ಕಡಲೆ ಹಿಟ್ಟಾಗಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ನಮಗೆ ಅಕ್ಕಿಲಿ ಕಲ್ಲಿರುತ್ತಲ್ವ, ಕಲ್ಲನ್ನ ನಾವು ಎತ್ತ ಆರಿಸ್ತೀವಿ. ಆ ಥರ ಇವಾಗ ನಾವೇನೋ ತಿನ್ನಬೇಕಾದ್ರೆ ಕಲ್ಲು ಸಿಕ್ಬಿಡುತ್ತೆ, ಕಟುಮ್ ಅಂತ ಅನ್ನತ್ತೆ. ಆ ಥರ ನನಗೆ ಕೆಟ್ಟ ಜನಗಳು ಪರಿಚಯ ಆಗ್ತಾಯಿದ್ದಾರೆ. ನಾನು ನಿಜವಾಗ್ಲೂ ಈ ಥರ ಜನಗಳು ಇರ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಡೆಲಿವರಿ ಆಗಿದೆ ಅಂತ ಬರ್ತಾ ಇದೆ ನನಗೆ. ನನ್ನ ಹತ್ರ ಕಂಪ್ಯೂಟ್ರ್ ಇಲ್ಲ, ಏನಿಲ್ಲ, ನಾನು ಒಂದು ಮೊಬೈಲಿಂದ ಎಲ್ಲ ಮಾಡೋದು. ನನಗೆ ಬಂದಿರೋ ಆರ್ಡ್ರನ್ನೆಲ್ಲ ನಾನು ನಮ್ಮನೆ ಹತ್ರ ಒಂದು ಅಂಗಡಿ ಇದೆ, ನೆಕ್ಸ್ಟ್ ನಾನು ಅದು ಅಂಗಡಿದ್ದು ವೀಡಿಯೋ ಮಾಡಿ ಹಾಕ್ತೀನಿ. ನಾನು ಅವ್ರ ಹತ್ರನೇ ಮಾತಾಡಿಸ್ತೀನಿ. ನಾನು ಅವ್ರ ಹತ್ರ ಹೋಗಿ ನಾನು ಅದು ಪ್ರಿಂಟೌಟ್ ತೊಗೊಳ್ಳೋದು, ಅಡ್ರೆಸ್ ಎಲ್ಲ ಪ್ರಿಂಟೌಟ್ ತೊಗೊಂಡು ಅವ್ರು ಕೊರಿಯರು ಬುಕ್ ಮಾಡಿಕೊಡ್ತಾರೆ. ಮನೆಗೆ ಬಂದು ಮೊದಲು ನಾನು ಸ್ಟಾರ್ಟಿಂಗಲ್ಲಿ ನನಗೆ ಗೊತ್ತಾಗಲಿಲ್ಲ, 2-3 ದಿವಸ ನಾನು ಬೇರೆ ಕೊರಿಯರ್ ಕೊಟ್ಬಿಟ್ಟಿದ್ದೆ. ಇವಾಗ ಹೆಸರು ನಾನು ಕೊರಿಯರ್ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ. ಹೆಸರು ಮಾಡಿರೋ ಕೊರಿಯರ್ವರೆಗೆ ನಾನು ತಲುಪಿಸ್ತಾ ಇದ್ದೀನಿ. ಎಲ್ರಿಗೂ ತಲುಪ್ತಾ ಇದೆ, ಎಲ್ರಿಗೂ ಅಂದರೆ ಎಲ್ರಿಗೂ ತಲುಪ್ತಾ ಇದೆ. ಒಬ್ರೊಬ್ರಿಗೆ ಏನಾಗಿದೆ, ಡ್ಯಾಮೇಜ್ ಅಂತ ನನಗೆ ವೀಡಿಯೋ ಮಾಡಿ ಕಳಿಸಿದ್ದಾರೆ. ನಾನು ಅವ್ರಿಗೆ ರಿಟರ್ನ್ ಕೊಡ್ತೀನಿ ಅಂದರೆ ಅವರು ಬೇಡ ಪರವಾಗಿಲ್ಲ, ನಿಮ್ಮದೇನು ತಪ್ಪಲ್ಲ ಅದು ಅಂತ ಹೇಳೋಷ್ಟು ದೊಡ್ಡ ಮನಸ್ಸಿರೋ ದೊಡ್ಡ ಗುಣ ಇರೋರು ಇದ್ದಾರೆ. ಆದರೂ ನಾನು ಅವ್ರಿಗೆ ರಿಟರ್ನ್ ಕಳಿಸಿದ್ದೀನಿ, ಅದ್ರದ್ದು ವೀಡಿಯೋ ಮಾಡಿ ಕಳಿಸ್ತಾರೆ. ಒಬ್ರೊಬ್ರಂತೂ ನಾನು ತುಂಬ ಒಂದು 4 ದಿವಸ ಹಚ್ಕೊಂಡಿದ್ದ ತಕ್ಷಣವೇ ನನ್ನ ಮುಖ ಗ್ಲೋ ಬಂತು ಅಂತ ಫೋಟೋ ಹಿಡಿದು ಕಳಿಸಿರೋರು ಇದ್ದಾರೆ. ಮತ್ತು ನನಗೆ ಅಷ್ಟು ಜನ, ತುಂಬ ಅಂದರೆ ತುಂಬ ಜನ, ದೇವರಂಥ ಜನಗಳು ನನಗೆ ತುಂಬ ಜನ ನನಗೆ ನಿಮ್ಮ ಕೆಲಸ ನಿಮ್ಗೆ ಅಭಿವೃದ್ಧಿ ಆಗಲಿ, ನಿಮಗೆ ತುಂಬ ಚೆನ್ನಾಗಿದೆ, ಈ ಏಜಲ್ಲಿ ಮಾಡ್ತಾ ಇದ್ದೀರಾ ಅಂತೇಳ್ಬಿಟ್ಟು ತುಂಬ ಜನ ಹೊಗಳಿ ನನಗೆ ವಾಯ್ಸ್ ಮೆಸೇಜ್ ಕಳಿಸ್ತಾ ಇದ್ದಾರೆ. ಮತ್ತು ದಿನ ನಮ್ಮ ಹತ್ರ ಮಾತಾಡಿ ನೀವು ಅಂತ ಹೇಳ್ತಾ ಇದ್ದಾರೆ. ಇನ್ನೂ ತುಂಬ ಜನ ಏನು ಮಾಡ್ತಾ ಇದ್ದಾರೆ, ಅದರಲ್ಲಿ ಕೆಲವೇ ಕೆಲವು ಜನ ಏನು ಮಾಡ್ತಿದ್ದಾರೆ, ಡೆಲಿವರಿ ಅಂತ ಬರ್ತಾ ಇದೆ ಅವ್ರಿಗೆ, ಡೆಲಿವರಿ ಅಂತ ನಾವು ಬರಿತೀವಂತೆ ಕಂಪ್ಯೂಟ್ರ್ ಮೇಲೆ. ಕಂಪ್ಯೂಟ್ರ್ ಮೇಲೆ ನಾವು ಬರೆಯೋಕ್ಕೆ ಸಾಧ್ಯನಾ? ಅವ್ರಿಗೆ ಡೆಲಿವರಿ ಆಗಿರೋದು ನಾನು ಕಂಪ್ಯೂಟ್ರ್ ಮೇಲೆ ನಾನು ಡೆಲಿವರಿ ಅಂತ ಬರೆದ್ಬಿಟ್ಟು ಅವ್ರಿಗೆ ಸ್ಕ್ರೀನ್ಶಾಟ್ ಕಳಿಸ್ತಾ ಇದ್ದೀನಂತೆ. ಆ ಥರ ಇವ್ರು ಕೊಡೋ 300-400 ರೂಪಾಯಿಗೆ ನಾನು ಆ ಥರ ಮಾಡೋಂಗಿದ್ರೆ ನಾನು ಯಾಕೆ ಇದ್ದು ಇಷ್ಟು ಎಲ್ರಿಗೂ ನಾನು ಹಾಗೆ ಮಾಡ್ಬೋದಿತ್ತು. ಇಷ್ಟರವರೆಗೂ 9,000 ಹತ್ರ ಹತ್ರ ಜನ ತೊಗೊಂಡಿದ್ದಾರಲ್ವ, ಅವ್ರಿಗೆಲ್ರಿಗೂ ನಾನು ಮಾಡ್ಬೋದಿತ್ತು ಆ ಥರ. ಇವ್ರು 300-400 ರೂಪಾಯಿಗೆ ನಾನು ಏನು ಮಾಡೋಕ್ಕೆ ಸಾಧ್ಯ?
ಅವ್ರು 300-400 ರೂಪಾಯಿ ನಾನು ಮೋಸ ಮಾಡಿ ನಾನು ಒಂದೇನಾದರೂ ತೊಗೊಳಂಗಿದ್ರೆ 300-400 ರೂಪಾಯಿಗೆ ನಾನು ಏನು ಮಾಡೋಕ್ಕೆ ಸಾಧ್ಯ? ಕೆಲವು ಜನ ನನಗೆ ಆ ಥರ ನೀವು ಡೆಲಿವರಿ ಅಂತ ನನಗೆ ಬರ್ತಿ ನನಗೆ ಹೇಳ್ತಾ ಇದ್ದೀರಾ, ಕಂಪ್ಯೂಟ್ರಲ್ಲಿ ನಾವೇ ಬರಿತಾ ಇದ್ದೀವಿ ಅಂದಾಗ ಎಷ್ಟು ಮನ್ಸಿಗೆ ನೋವಾಗುತ್ತೆ. ದಯವಿಟ್ಟು ನೀವು ಯಾರಾದರೂ ಈ ಥರ ಅಂದರೆ ನನ್ನ ಪ್ರಾಡಕ್ಟ್ ತೊಗೊಳ್ಳೇಬೇಡಿ. ನನ್ನ ಪ್ರೀತಿಯಿಂದ ಪ್ರಾಡಕ್ಟ್ ತೊಗೊಳ್ಳೋರು ತುಂಬ ಜನ ಇದ್ದಾರೆ. ನಿಮ್ಮ ಪ್ರಾಡಕ್ಟ್ ತೊಗೊಂಡು ನಾವು ಮೋಸ ಹೋಗಿದ್ವು ಅಂತ ಅನ್ನೋರು ದಯವಿಟ್ಟು ತೊಗೊಳ್ಬೇಡಿ. ನಾನು ಯಾರಿಗೂ ನಿಮಗೆ ನಾನು ಯಾವ ವೀಡಿಯೋದಲ್ಲೂ ಹೇಳಿಲ್ಲ ನನ್ನ ಪ್ರಾಡಕ್ಟ್ ತೊಗೊಳ್ಬೇಡಿ, ನೀವು ಮನೇಲೇ ಮಾಡ್ಕೊಳ್ಳಿ. ನಾನು ಏನೇನು ಹಾಕಿದ್ದೀನಿ ಅಂತ ಪ್ರತಿಯೊಂದು ವೀಡಿಯೋದಲ್ಲಿ ತಿಳಿಸಿದ್ದೀನಿ. ನಾನು ಏನೇನು ಹಾಕ್ತೀನಿ, ಏನೇನು ಅಂತ, ಹೇಗೆ ಕಾಯಿಸ್ಬೇಕು, ಅದು ನಾನು ಎಣ್ಣೆ ಕಾಯಿಸ್ಬೇಕಾದ್ರೆ ಕ್ಯಾರೆಟು ಗರ್ಗರಿ ಅಂತ ಪಕೋಡ ಥರ ಹಾಕ್ಬೇಕು, ಅದನ್ನು ಸಮೇತ ನಿಮ್ಗೆ ಹೇಳ್ತೀನಿ. ಪ್ರತಿಯೊಂದು ನಾನು ಹಂತ ಹಂತವಾಗಿ ಹೇಳ್ತೀನಿ. ಕಡಲೆ ಹಿಟ್ಟಿಗೆ ಏನೇನು ಹಾಕ್ತೀನಿ ನಾನು ಅಂತ ಪ್ರತಿಯೊಂದು ಹೇಳ್ತೀನಿ. ಆನ್ಲೈನಲ್ಲಿ ಎಲ್ಲ ಸಿಗುತ್ತೆ ಅಂತಲೂ ಯಾವುದು ಮುಚ್ಚು ಮರೆ ಇಲ್ಲ ಅಂತ ನಾನು ಪ್ರತಿಯೊಂದು ಹೇಳಿರ್ತೀನಿ. ನೀವೇ ಮಾಡ್ಕೊಳ್ಳಿ ಅಂತಲೂ ಹೇಳ್ತೀನಿ. ನೀವು ಮಾಡ್ಕೊಳ್ಳಿ, ನಿಮ್ಗೆ ಆಗದೇ ಇದ್ದರೆ ನನಗೆ ಆರ್ಡ್ರ್ ಕೊಡಿ ಅನ್ನೋದು ಬಿಟ್ಟರೆ ನೀವು ಮಾಡ್ಕೊಬೇಡಿ, ನನಗೆ ಆರ್ಡ್ರ್ ಕೊಡಿ ಅಂತ ನಾನು ಯಾವುದ್ರಲ್ಲೂ ಹೇಳಲಿಲ್ಲ. ನಾನು ಯಾರಿಗೂ ಈ ಥರ ಮಾಡಬೇಡಿ. ನೀವು 300-400 ರೂಪಾಯಿ ನೀವು ಮೋಸ ಮಾಡ್ಬಿಟ್ಟು ನಾವು ಯಾವ ಬಿಲ್ಡಿಂಗ್ ಕಟ್ಟಿಸ್ಬೇಕಾಗಿಲ್ಲ. ದಯವಿಟ್ಟು ಈ ಥರ ಮಾತಾಡಿದ್ರೆ ಅವ್ರ ಮನ್ಸಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಕಂಪ್ಯೂಟ್ರಲ್ಲಿ ಡೆಲಿವರಿ ಅಂತ ನಾವು ಹೇಗೆ ಬರೆಯೋಕ್ಕೆ ಸಾಧ್ಯ? ಅದು ಡೆಲಿವರಿ ಆಗಿರೋದಕ್ಕೆ ನಿಮ್ಮ ಫೋನ್ ನಂಬರ್ ಹಾಕಿದ್ರೆ ಪ್ರತಿಯೊಂದು ತೋರಿಸುತ್ತೆ. ಅದರಲ್ಲಿ ಹೋಗ್ತಾ ಇದೆ, ಇಲ್ಲ ನಮ್ಗೆ ವಾಪಸ್ ಬರ್ತಾ ಇದೆ, ಇಲ್ಲ ಅವ್ರು ಯಾರೂ ಅಲ್ಲಿ ಪಿಕಪ್ ಮಾಡಲಿಲ್ಲ ಅಂತ ಪ್ರತಿಯೊಂದು ಡೆಲಿವರಿ ಪ್ರತಿಯೊಂದು ತೋರಿಸುತ್ತೆ. ಅವ್ರು ನನಗೆ ಸ್ಕ್ರೀನ್ಶಾಟ್ ಕಳಿಸ್ತಾರೆ ಅಂಗಡಿಯವರು. ಯಾಕಂದರೆ ನಾನು ಅವ್ರಿಗೆ ಇಷ್ಟು ಅಂತ ಅಮೌಂಟ್ ಕೊಟ್ಬಿಟ್ಟು ನಾವು ಒಂದು ಮಾತಾಡ್ಕೊಂಡಿರೋದು, ಒಪ್ಪಂದ ಮಾಡ್ಕೊಂಡಿರೋದು ನಾವು. ಅವರು ಪ್ರತಿಯೊಂದು ನನಗೆ ಸ್ಕ್ರೀನ್ಶಾಟ್ ಕಳಿಸ್ತಾರೆ, ನೋಡಿ ಈ ಥರ ಇವ್ರದ್ದು ಇವಾಗ ಫೋನ್ ನಂಬರ್ ಕೊಟ್ಟಿದ ತಕ್ಷಣ ಇವ್ರದ್ದು ಡೆಲಿವರಿ ಆಗಿದೆ, ಇಲ್ಲ ಇವತ್ತು ನಾಳೆ ತಲುಪುತ್ತೆ ಅಂತ ಹೇಳ್ತಾರೆ. ಮತ್ತೆ ನಮಗೆ ಶಿವರಾತ್ರಿ ಹಬ್ಬ ಬಂತು, ಅವತ್ತು ರಜಾ ಬಂತು, ಗೌರ್ಮೆಂಟ್ ಹಾಲಿಡೇ ಇತ್ತು, ಅವತ್ತು ನಮಗೆ ತಲುಪಿಲ್ಲ. ಮತ್ತು ಇವತ್ತು ರಜಾ ಇದೆ, ಎಲ್ರಿಗೂ 2 ದಿವಸದಲ್ಲಿ ಕೈಗೆ ತಲುಪುತ್ತೆ. ದಯವಿಟ್ಟು ನಾನು ಹೇಳ್ತಿದ್ದೀನಿ, ಯಾರಿಗೂ ಯಾರೂ ಮೋಸ ಮಾಡಲ್ಲ. 300 ಕೊಳ್ಳೆ ಹೊಡೆದ್ರೆ, ಲಕ್ಷ ಕೋಟಿಗಟ್ಟಲೆ ಕೊಳ್ಳೆ ಹೊಡೆದ್ರೆ ಒಂದೇನೋ ಬದುಕ್ಬೋದು. 300-400 ರೂಪಾಯಿ ನಿಮ್ಗೆ ಮೋಸ ಮಾಡ್ಬಿಟ್ಟು ನಾವು ಏನು ಬದುಕಕ್ಕಾಗತ್ತೆ? ಹೋಗ್ಲಿ, ನಾನು ನಂಬಿರೋ ದೇವರು ನಾನು ಕ್ಷಮಿಸಲ್ಲ. ನಾನು ಆ ಥರ ಏನಾದರೂ ಮೋಸ ಮಾಡ್ತು ಅಂದರೆ ನಿಮಗೆ ಡೆಲಿವರಿ ಅಂತ ಬರತ್ತಿ ನನಗೆ ಸುಮ್ಮನೆ ಸುಳ್ಳು ಹೇಳ್ಬಿಟ್ಟು ನಿಮಗೆ ಕಳಿಸಿದ್ರೆ ದೇವ್ರು ನನ್ನ ಮೆಚ್ಚಲ್ಲ, ಸುಳ್ಳು ಹೇಳಿದ್ರೆ ಅವ್ರಿಗೆ ಮೆಚ್ಚಲ್ಲ. ಇಷ್ಟೇ ನಾನು ಹೇಳೋದು. ಯಾರೂ ಈ ಥರ ಮಾಡಲ್ಲ, ಯಾರೂ ಈ ಥರ ಮಾಡಬೇಡಿ. ನಿಮ್ಗೆ ಇಷ್ಟ ಇದ್ದರೆ ಆರ್ಡ್ರ್ ಕೊಡಿ, ಇಲ್ಲ ಅಂದರೆ ಯಾರೂ ಆರ್ಡ್ರ್ ಕೊಡಬೇಡಿ. ನನಗೆ ಪ್ರೀತಿಯಿಂದ ನನಗೆ ತೊಗೊಳ್ತಾ ಇರೋ ಆರ್ಡ್ರ್ ಸಾಕು. ನನಗೆ ದಿನಕ್ಕೆ 80 ಆರ್ಡ್ರ್ ಇರ್ತಾಯಿತ್ತು, ಇವಾಗ 120, 150 ಆರ್ಡ್ರ್ ಬರ್ತಿದೆ. ನನಗೆ ಅದೇ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟು ನನಗೆ ಸಾಕಾಗ್ತಾ ಇದೆ. ಇವಾಗ 3-4 ಜನಕ್ಕೆ ಕೆಲಸಕ್ಕೆ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಒಂದು ಅಂಗಡಿ ತೊಗೊಂಡಿದ್ದೀನಿ. ಅಂಗಡಿ ತೊಗೊಂಡು ಇಷ್ಟು ನಾನು 15 ದಿವಸದಲ್ಲಿ ನಾನು ಇಷ್ಟು ಸಾಧ್ಯ ಆಗಿರೋದು. ನನ್ನ ಪ್ರಾಡಕ್ಟ್ ಚೆನ್ನಾಗಿದೆ, ನಾನು ಎಲ್ಲರೂ ಹೇಳ್ತಿದ್ದಾರೆ ನಿಮ್ಮ ಕೊರಿಯರ್ ಚೆನ್ನಾಗಿದೆ, ನನಗೆ ಒಂದು ದಿವಸದಲ್ಲೇ ಬಂದು ತಲುಪ್ತು ಅನ್ನೋರು ಇದ್ದಾರೆ, ಇನ್ನೂ ಕೈಗೆ ಬಂದಿಲ್ಲ ಅನ್ನೋರು ಇದ್ದೀರಾ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇನ್ನು 2-3 ದಿವಸದಲ್ಲಿ ನಿಮ್ಮ ಕೊರಿಯರ್ ನಿಮ್ಮ ಕೈಗೆ ತಲುಪುತ್ತೆ. ಆಮೇಲೆ ನಾನು ಯಾವುದು ಡೆಲಿವರಿ ಆಗಿದೆ ಅಂತ ನನಗಷ್ಟು ತಲೆನೂ ಇಲ್ಲ, ಆ ಪಾಪ ಅಂಗಡಿಯವರು ಇಲ್ಲ. ಅಂಗಡಿಯವರು ನನಗೆ ಸಬ್ಸ್ಕ್ರೈಬರ್ ಆಗಲಿ ಅಂತ ನನ್ನ ಚಾನಲ್ ಹೆಸರೆಲ್ಲ ಪ್ರಿಂಟೌಟ್ ತೊಗೊಂಡು ಅವ್ರ ಅಂಗಡಿ ಹತ್ರ ಅಂಟಿಸಿದ್ದಾರೆ. ನಾನು ಅದು ಸಮೇತ ನಿಮಗೆ ತೋರಿಸ್ತೀನಿ. ನಾನು ನೆಕ್ಸ್ಟ್ ಅಂಗಡಿದು ವೀಡಿಯೋ ಮಾಡ್ತೀನಿ. ಅಷ್ಟು ಒಳ್ಳೆ ಅಂಗಡಿ ನನಗೆ ಸಿಕ್ಕಿದೆ.
ಯಾರೂ ಆ ಥರ ಮೋಸ ಮಾಡಲ್ಲ. ನೀವೇನೋ ಅರ್ಧಂಬರ್ಧ ಓದಿ ಅರ್ಧಂಬರ್ಧ ತಿಳ್ಕೊಂಡಿರ್ತೀರ. ನಾನು ಏನು ಓದದೇ ಇರೋಳು ನಾನು ಇಷ್ಟು ತಿಳ್ಕೊಂಡಿದ್ದೀನಿ ನಾನು. ದಯವಿಟ್ಟು ನಿಮ್ಗೆ ನಾನು ಏನೂ ಮೋಸ ಮಾಡ್ತಾ ಇಲ್ಲ. ನಿಮಗೆ ಮೋಸ ಅನಿಸೋರು ನನಗೆ ಯಾರೂ ಆರ್ಡ್ರ್ ಕೊಡಬೇಡಿ. ಇಷ್ಟೇ ನಾನು ಹೇಳ್ತಿರೋದು. ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು ಇವತ್ತು. ಇವತ್ತು ನನ್ನ ಮಗಳು ಮನೆಗೆ ಬಂದೆ. ಭಾನುವಾರ ಒಂದು ದಿವಸ ನನ್ನ ಮಗಳು ಮೊಮ್ಮಕ್ಕಳ ಜೊತೆಲಿ ಆರಾಮಾಗಿರೋಣ, ಇವತ್ತು ಯಾವುದು ಪಿಕಪ್ ಬರಲ್ಲ, ಭಾನುವಾರ ಫುಲ್ ರಜಾ ಇರುತ್ತೆ, ನಾನು ಇವತ್ತು ಸ್ವಲ್ಪ ರೆಸ್ಟ್ ತೊಗೊಂಡು ಬರೋಣ ಅಂತೇಳ್ಬಿಟ್ಟು ಬಂದೆ. ಬಂದಿದ ತಕ್ಷಣ ಬೆಳಗ್ಗೆಯಿಂದ ಈ ಥರ ಅವ್ರ ಕೈಗೆ ಪ್ರಾಡಕ್ಟ್ ತಲುಪಿದೆ. ಪ್ರಾಡಕ್ಟ್ ಕೆಲವೊಬ್ಬರು ತುಂಬ, ನಾನು ಹೇಳ್ದೆ, ಅವರು ಕೇರಳದಲ್ಲಿರೋದು ಒಬ್ಬರು, ಪಾಪ ಅವ್ರಿಗೆ ನಾನು ಕಾಲ್ ಮಾಡಿ ಹೇಳ್ದೆ, ಮೇಡಮ್ ನಿಮ್ದು ಯಾವ್ದು ಕೊರಿಯರ್ ಇದೆ ಅಲ್ಲಿ ನಮ್ಗೆ ಕಳ್ಸೋಕ್ಕಾಗ್ತಾ ಇಲ್ಲ, ನಿಮ್ಗೆ ಅಮೌಂಟ್ ವಾಪಸ್ ಕೊಡ್ತೀನಿ ಅಂದರೆ ಅವ್ರು ಬೇಡವೇ ಬೇಡ ಅಂದರು. ನಿಜವಾಗ್ಲೂ ಹೇಳ್ತೀನಿ, ಅವ್ರು ಬೇಡವೇ ಬೇಡ, ನಿಮ್ಮ ಪ್ರಾಡಕ್ಟೇ ಬೇಕು ನನಗೆ, ನಮ್ಮದ್ರಲ್ಲಿ ಈ ಥರ ಬರುತ್ತೆ ಅಂತ ಒಂದು ಎರಡು ಮೂರದ್ದು ಹೇಳಿ ನನಗೆ ಇದ್ರಲ್ಲಿ ಕಳಿಸ್ಕೊಡಿ, ನಂಗೆ ನಿಮ್ಮ ಪ್ರಾಡಕ್ಟ್ ಯಾವ ಇನ್ನೂ ಒಂದು ತಿಂಗಳಾದರೂ ಪರವಾಗಿಲ್ಲ ಅಂತ ಹೇಳಿದ್ರು. ಇನ್ನೊಬ್ರು ಇದ್ದಾರೆ ನೋಡಿ ಎಷ್ಟಿದೆ ತಕ್ಕಡಿಲಿ, ಇನ್ನೊಬ್ಬರು ಕೈಗೆ ಪ್ರಾಡಕ್ಟ್ ತಲುಪಿದೆ, ಬಂದಿಲ್ಲ ಬಂದಿಲ್ಲ ಬಂದು ನನಗೂ ಬೇಜಾರಾಯಿತು. ನಿಮ್ಮ ಅಮೌಂಟ್ ನಿಮ್ಗೆ ವಾಪಸ್ ಕೊಡ್ತೀನಿ ಅಂದರೆ ಅಮೌಂಟ್ ಬೇಡವಂತೆ ಅವ್ರಿಗೆ. ಆಯಿಲ್ ಒಂದು ಬುಕ್ ಮಾಡಿದ್ರು ಅವರು, ಆಯಿಲ್ ತಲುಪಿದೆ ಅವ್ರಿಗೆ, ಆಯಿಲ್ ಬೇಡವಂತೆ, ಇವಾಗ ಕಡಲೆ ಹಿಟ್ಟು ಬೇಕಂತೆ. ಎಂತೆಂಥ ಜನ ಇರ್ತಾರೆ ನೋಡಿ. ನನಗೆ ಆಯಿಲ್ ಬೇಡ ನಿಮ್ಮದು, ನನಗೆ ಕಡಲೆ ಹಿಟ್ಟು ಕೊಡಿ ಅಂದರೆ ಆಯಿಲ್ ತಲುಪಿದೆ ಅಂತ ಅರ್ಥ ಅಲ್ವಾ ಅಲ್ಲಿಗೆ? ಹೋಗ್ಲಿ 70-80 ರೂಪಾಯಿ ನನಗೆ ಈ ವಯಸ್ಸಲ್ಲಿ ನಾನು ದುಡಿತಾ ಇರೋಳಿಗೆ ಮೋಸ ಮಾಡಿದ್ರೆ ನೀವು ನಿಮ್ಗೇನು ಲಾಭ ಸಿಗುತ್ತೆ? ನಿಜವಾಗ್ಲೂ ಇವತ್ತು ನನ್ನ ಮಗಳು ಮನೆಗೆ ಬಂದು ಬೆಳಗ್ಗೆಯಿಂದ ಎಷ್ಟು ಹತ್ತಿದ್ದೀನೋ ನಾನು ಕೂತ್ಕೊಂಡು. ನನ್ನ ಅಳಿಯ ನನ್ನ ಮಗಳಂದರು, ವ್ಯಾಪಾರ ಅಂದಮೇಲೆ ಒಂದು ಬಿಸ್ನೆಸ್ ಅಂದಮೇಲೆ ಇವೆಲ್ಲ ಇರುತ್ತೆ, ನೀವೆಲ್ಲ ಎದುರಿಸ್ಕೊಂಡು ಹೋಗಬೇಕು ಅಂತ ಅಂದರು. 15 ದಿವಸದಲ್ಲಿ ನನಗೆ ನಿಜವಾಗ್ಲೂ ಒಳ್ಳೆ ಜನನೂ ಕೆಟ್ಟ 90% ಒಳ್ಳೆ ಜನ ಸಿಕ್ಕಿದ್ದಾರೆ, ಇನ್ನು 10% ಇರ್ತಾರಲ್ಲ ಹಿಂಗೆ. ದಯವಿಟ್ಟು ನಿಮಗೆ ನಾನು ಏನೂ ಮೋಸ ಮಾಡ್ತಾಯಿಲ್ಲ, ನೀವು ನನಗೆ ಮೋಸ ಮಾಡಬೇಡಿ. ಆಮೇಲೆ ನೀವು ಮೋಸ ಅಂತ ಅಂದ್ಕೊಳ್ಳೋರು ನನಗೆ ಆರ್ಡ್ರೇ ಕೊಡಬೇಡಿ, ನನಗೆ ಪ್ರೀತಿಯಿಂದ ಬರ್ತಿರೋ ಜನನೇ ಸಾಕು ನನಗೆ, ಇನ್ನೇನು ಹೇಳೋಕ್ಕಾಗಲ್ಲ. ಇನ್ನು ನನಗೆ ನಿಜವಾಗ್ಲೂ ಇವತ್ತು ಮನಸ್ಸು ನೋವಾಗಿರೋದಕ್ಕೆ ಏನೇನು ಮಾತಾಡ್ಬಿಡ್ತೀನೋ ನನಗೆ ಗೊತ್ತಿಲ್ಲ. ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.